ನಿತ್ಯದಂತೆ ಸುದರ್ಶನನು ಸಮಸ್ತ ವಿದ್ಯೆಯನರಿತು. ಆ ಆ ಆ ಆ ಆ ನಿತ್ಯದಂತೆ ಸುದರ್ಶನನು ಸಮಸ್ತ ವಿದ್ಯೆಯನರಿತು ರಚಿಸೆ ಮತ್ತೆ ಕಾಯ ಸಮರ್ಥನಾಗುತ್ತ ಶಕ್ತಿ ರೂಪೆಯ ಧ್ಯಾನಿದೆ ಭಕ್ತಿಯಿಂದ. ಆ
ಹೇ ನಮೋ ಜಗನ್ಮಾತೆ, ಕಾಪಾಡು ತಾಯೇ ಕಾಪಾಡು. ಈ ಸುದರ್ಶನನ ಜೀವನ ಎನ್ನುವುದು ಮುಗಿದೇ ಹೋಯಿತು ಎನ್ನುವ ಹಾಗೆ ಯೋಚನೆ ಮಾಡಿದ್ದು. ಕಾಲಾಯ ತಸ್ಮೈ ನಮಃ. ಕಾಲವನ್ನು ತಿಳಿಯುವುದು ಅಳೆಯುವುದು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಅಯೋಧ್ಯೆಯಲ್ಲಿ ಇರಬೇಕಾದವ ನಾನು. ಕಾರಣಾಂತರದಿಂದ ಈ ಕಾಡಿಗೆ ಬರುವಂತಹ ಪರಿಸ್ಥಿತಿ ಒದಗಿ ಬಂತಲ್ಲ. ಕಾಡಿನಲ್ಲಿ ಆದರೂ ಕೂಡ ಸುಖದಿಂದ ಇರುವುದಕ್ಕೆ ಸಾಧ್ಯವಾಯಿತೆ? ಸಾಧ್ಯವಾಗದೇ ಹೋಯಿತು. ಅದು ಹಾಗೆ ಅಗಾಧವಾದಂತಹ ಸಮುದ್ರವನ್ನಾದರೂ ಕೂಡ ಒಂದು ಬಿಂದು ನೀರು ಸೋಕದ ಹಾಗೆ ದಾಟಬಹುದು. ಆದರೆ ಈ ಜೀವನ ಎನ್ನುವಂತಹ ಸಮುದ್ರವನ್ನು ಒಂದು ಬಿಂದು ಕಣ್ಣೀರಿಲ್ಲದೆ ದಾಟುವುದಕ್ಕೆ ಸಾಧ್ಯವಾಗುವುದಿಲ್ಲ. ಕಾಡಿಗೆ ಬಂದ ಮೇಲೆ ಕಷ್ಟವೇ ನಮಗೆ ಒದಗಿ ಬಂದದ್ದು. ನಾವು ಕೇಳುವುದಿಷ್ಟೇ, ಕಷ್ಟ ಕೊಡಬೇಡ ದೇವರು ಎನ್ನುವ ಹಾಗೆ ಕೇಳುವುದಲ್ಲ, ಕಷ್ಟವನ್ನು ನಿವಾರಿಸುವಂತಹ, ಕಷ್ಟವನ್ನು ಎದುರಿಸುವಂತಹ ಶಕ್ತಿಯನ್ನು ಕೊಡು ದೇವ ಎನ್ನುವ ಹಾಗೆ ನಾವು ಕೇಳುವುದು. ಹಾಗೆಯೇ ನಮಗೆ ದೇವರಾಗಿ ಒದಗಿ ಬಂದವರು ಜಮದಗ್ನಿ ಮಹರ್ಷಿಗಳು. ಅವರದ್ದಾದಂತಹ ಲಾಲನೆ ಪಾಲನೆಯಿಂದ ಬೆಳೆದು ಇಷ್ಟು ದೊಡ್ಡವನಾಗಿದ್ದೇನೆ.
ನನಗೆ ಬೇಕಾದಂತಹ ವಿದ್ಯೆ, ಶಾಸ್ತ್ರವಿದ್ಯೆ ಹಾಗೂ ಶಸ್ತ್ರವಿದ್ಯೆ ಎರಡನ್ನೂ ಕಲಿಸಿಕೊಟ್ಟವರಿದ್ದಾರೆ. ರಾಜಕೀಯವಾದಂತಹ ಸೂಕ್ಷ್ಮತೆ ಏನುಂಟು, ಧರ್ಮದ ಸೂಕ್ಷ್ಮತೆ ಏನುಂಟು, ಎಲ್ಲವನ್ನು ತಿಳಿಸಿಕೊಟ್ಟವರಿದ್ದಾರೆ. ನನ್ನ ಪಾಲಿಗೆ ದೇವರಾಗಿ ಒದಗಿ ಬಂದವರಿದ್ದಾರೆ. ಹಾಗಿದ್ರೆ ನಮ್ಮ ಏಳಿಗೆಗೆ ಕಾರಣರಾದವರು ಜಮದಗ್ನಿ ಮಹರ್ಷಿಗಳು ಎನ್ನುವುದನ್ನು ಹೇಳುವುದಕ್ಕೆ ಹೆಮ್ಮೆಯಾಗುತ್ತಾ ಇದೆ. ಇಷ್ಟಕ್ಕೂ ನಾವು ಆರಾಧಿಸಿಕೊಂಡು ಬಂದಂತಹ ಆ ಮಹಾಮಾತೆಯೇ ಕಾರಣ ಎನ್ನುವ ಹಾಗೆ ಯೋಚನೆ ಮಾಡಿದವರಿದ್ದೇವೆ. ಇಷ್ಟೆಲ್ಲ ಏಳಿಗೆಯನ್ನು ಪಡೆಯಬೇಕಿದ್ರೆ, ಇಷ್ಟೆಲ್ಲ ನಾವು ಯಶಸ್ಸನ್ನು ಪಡೆಯಬೇಕಿದ್ರೆ ಕಾರಣ ಏನು ಗೊತ್ತೇ? ದೇವಿಯನ್ನು ಆರಾಧಿಸಿದ ಬಗೆ ಹೇಗೆ?
ಕುಂಬಾಗ ಪಾನವ ಕೊಂಬಾಗ ಮಲಗಿದೆ. ಕುಂಬಾಗ ಪಾನವ ಕೊಂಬಾಗ ಮಲಗಿರಲ್
ಆಹಾ.
ಇಂಬಾಗೆ ನೆನೆವುದಂಬಿಕೆಯ ನಂಬಿಕೊಂಡಿಹ ಬಾಲ ತುಂಬಿದ ಹೃದಯದಿ, ನಂಬಿಕೊಂಡಿಹ ಬಾಲ ತುಂಬಿದ ಹೃದಯದಿ, ಸಂಭ್ರಮ ಮಾತೀಟವನದಿ.